ಆಡದೆ ಮಾಡುವನು ರೂಢಿಯೊಳಗೆ ಉತ್ತಮನು, ಆಡದೆ ಮಾಡುವನು ರೂಢಿಯೊಳಗೆ ಉತ್ತಮನು, ಆಡಿ ಮಾಡುವನು ಮಧ್ಯಮನು ಅಧಮ. ಆಡಿ ಮಾಡುವನು ಮಧ್ಯಮನು ಅಧಮ, ತಾನಾಡಿಯು ಮಾಡ ಸರ್ವಜ್ಞ, ತಾನಾಡಿಯು ಮಾಡ ಸರ್ವಜ್ಞ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಲಿಂಗದಲ್ಲಿ ಸಮ್ಯಕ್ಕರು, ಲಿಂಗದಲ್ಲಿ ಸದರ್ಥರು, ಲಿಂಗದ ಸೊಮ್ಮು ಸಂಬಂಧವನರಿದ ಸ್ವಾಮಿ ಭೃತ್ಯರು, ನಿಮ್ಮೆಲ್ಲರನ್ನು ಬೇಡೆ ನಂಜದಿರಿ, ಎನಗೆ ಮರ್ತ್ಯಲೋಕದ ಮಹಾಗಣಗಳುಂಟು. ಇದು ಕಾರಣ ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವನ ಲೋಕವ ಹಂಚಿಕೊಳ್ಳಿ ನಿಮ್ಮ ನಿಮಗೆ. ಇದು ಬಸವಣ್ಣನವರ ಒಂದು ಅಪರೂಪವಾದ ವಚನ. ಬಹಳ ಜನರಿಗೆ ಗೊತ್ತಿಲ್ಲ ಇದು, ಯಾಕಂದ್ರೆ ಇದು ಅರ್ಥ ಆಗೋದು ಸ್ವಲ್ಪ ಕಷ್ಟ. ಇದನ್ನ ಬಸವಣ್ಣವರು ಕಲ್ಯಾಣಕ್ಕೆ ಬಂದು ಅನುಭವ ಮಂಟಪವನ್ನು ಕಟ್ಟಿ ಎಷ್ಟೋ ವರ್ಷಗಳ ನಂತರ ಆ ಅನುಭವ ಮಂಟಪದ ಗೋಷ್ಠಿಯ ಆನಂದದಲ್ಲಿ ತಲ್ಲೀನರಾಗಿ ಹೇಳಿದ ವಚನ ಇದು. ಲಿಂಗದಲ್ಲಿ ಸಮ್ಯಕ್ಕರು, ಸಮ್ಯಕ್ ಅಂದ್ರೆ ಸಮ ಏಕ ಅಂದ್ರೆ ಲಿಂಗದ ಲಿಂಗವೇ ತಾವಾದವರು, ಲಿಂಗದಲ್ಲಿ ಸಮಏಕ ದೃಷ್ಟಿ ಅಳಪಟ್ ಅಳವಟ್ಟವರು. ಜೈನ ಸಾಹಿತ್ಯದಲ್ಲಿ ಸಮ್ಯಕ್ ಜ್ಞಾನ, ಸಮ್ಯಕ್ ಚಾರಿತ್ರ್ಯ, ಸಮ್ಯಕ್ ದರ್ಶನ ಅಂತ ಬರುತ್ತೆ. ಸಮ್ಯಕ್ ಅಂದ್ರೆ ಸಮಏಕ ಅಂದ್ರೆ ಪರಮಾತ್ಮನಿಗೆ ಸರಿಸಮನಾದವರು, ಆತ್ಮನಿಗೆ ಸರಿಸಮನಾದವರು, ಭಾವವನ್ನು ಗೆದ್ದಿರ್ತಕ್ಕಂಥವರು, ಇವಂತವರು ಲಿಂಗದಲ್ಲಿ ಸಮ್ಯಕ್ಕರು. ಲಿಂಗದಲ್ಲಿ ಸದರ್ಥರು.
ಅಂದ್ರೆ ಲಿಂಗವನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಸನ್ಮಾರ್ಗದಲ್ಲಿ ನಡಿ ನಡೆದು ಈ ಮಾನವ ದೇಹವನ್ನು ದಾಟಿ ಹೋದವರು ಅವರು ಪರಲೋಕಗಳಲ್ಲಿ, ಸ್ವರ್ಗದಲ್ಲಿ ಅಥವಾ ಏನು ದೈವಿ ಲೋಕಗಳು ಅಂತ ಇದಾವೆ, ಸೂಕ್ಷ್ಮ ಲೋಕಗಳು ಅಂತ ಇದಾವೆ ಅಂತ ಹೇಳ್ತಾರೆ. ಬೇರೆ ಸಾಹಿತ್ಯದಲ್ಲೂ ಬರುತ್ತೆ, ಶರಣರ ಸಾಹಿತ್ಯದಲ್ಲೂ ಅದು ಬರುತ್ತೆ ಅಂತ ಹೇಳ್ತಾರೆ. ಆದ್ರೆ ಅಷ್ಟು ಇನ್ನೂ ವಚನ ಸಾಹಿತ್ಯ ಅಧ್ಯಯನ ಆಗಿಲ್ಲ ಎಲ್ರಿಗೂ. ಸೂಕ್ಷ್ಮ ಲೋಕಗಳು ಹದಿನಾಲ್ಕು ಲೋಕಗಳು ಅಥವಾ ಅನೇಕ ಬ್ರಹ್ಮಾಂಡಗಳು ಅವೆಲ್ಲ ಇರೋದು ಸತ್ಯ. ಅಂತಹ ಸದರ್ಥರು ಅಂತಂದ್ರೆ ಅಂತಹ ವಿಶೇಷವಾದ ಪದವಿಯನ್ನು ಪಡ್ಕೊಂಡಂತವರು, ಸಮ್ಯಕ್ ಪದವಿ, ಸದರ್ಥ, ಉತ್ತಮವಾದಂತಹ ರೀತಿಯಲ್ಲಿ ಬದುಕಿ ಅರ್ಥ ಮಾಡಿಕೊಂಡು ಮಾನವ ಜನಾಂಗದಲ್ಲಿ ಮತ್ತೆ ಬರಲಾರ್ದ ಹಾಗೆ ಅಥವಾ ಎಷ್ಟೋ ಸಾವಿರ ವರ್ಷಕ್ಕೊಮ್ಮೆ ಬರೋ ಹಾಗೆ ಹೋಗಿಬಿಟ್ಟವರು, ಅಂತ ವಿಶೇಷ ಲೋಕಗಳಿಗೆ ಹೋದವರು. ಲಿಂಗದಲ್ಲಿ ಸಮ್ಯಕ್ಕರು, ಲಿಂಗದಲ್ಲಿ ಸದರ್ಥರು, ಲಿಂಗದ ಸ್ವಮ್ಮು ಸಂಬಂಧವನರಿದ ಸ್ವಾಮಿ ಭೃತ್ಯರು. ಲಿಂಗದಲ್ಲಿ ಲಿಂಗದ ಸ್ವಮ್ಮು ಸಂಬಂಧ, ಸ್ವಮ್ಮು ಅಂದ್ರೆ ಲಿಂಗದ ಶಕ್ತಿ ಅಂತ ಇಟ್ಕೋಬಹುದು ನಾವಿಲ್ಲಿ. ಪರಮಾತ್ಮನನ್ನ ಸರಿಯಾಗಿ ಅರ್ಥ ಮಾಡಿಕೊಂಡವರು, ಪರಮಾತ್ಮನ ಶಕ್ತಿಯನ್ನು ಅರ್ಥ ಮಾಡಿಕೊಂಡವರು. ಸೊಮ್ಮು ಅಂದ್ರೆ ಮೊತ್ತ ಅಂತ ಅರ್ಥ ಆಗುತ್ತೆ, ಅಥವಾ ಇಲ್ಲಿ ನಾವು ಶಕ್ತಿ ಅಂತ ತಗೋಬೇಕು. ಲಿಂಗದ ಸೊಮ್ಮು ಸಂಬಂಧವನ, ಆ ಲಿಂಗದ ಸೊಮ್ಮು ಸಂಬಂಧ ಅರಿದ ಸ್ವಾಮಿ ಭೃತ್ಯರು, ಸಂಬಂಧವನ್ನು ಅರಿದ ಸ್ವಾಮಿ ಭೃತ್ಯರು. ಸ್ವಾಮಿ ಅಂದ್ರೆ ಜಂಗಮರು, ಭೃತ್ಯರು ಅಂದ್ರೆ ಭಕ್ತರು. ಅಂದ್ರೆ ಸ್ವಾಮಿ ಜಂಗಮತ್ವವನ್ನು ಸಾಧಿಸಿ ಅನೇಕ ಸಿದ್ಧಿಗಳನ್ನು, ಅಣಿಮಾದಿ ಅಷ್ಟ ಸಿದ್ಧಿಗಳನ್ನು ಪಡೆದು ವಿಶೇಷವಾಗಿ ಬದುಕ್ತಾ ಇರ್ತಕ್ಕಂಥ ಭೃತ್ಯರು ಅಂದ್ರೆ ಭಕ್ತಿ ಪರವಶರಾದಂಥವರು ಸ್ವಾಮಿ ಭೃತ್ಯರು. ನಿಮ್ಮೆಲ್ಲರನ್ನು ಬೇಡೆ ನಂಜದಿರಿ, ನಾನು ನಿಮ್ಮನ್ನೇನು ಬೇಡೋದಿಲ್ಲ, ಅಂಜಬೇಡಿ ಅಂತ ಹೇಳ್ತಾರೆ. ಅಂದ್ರೆ ಬಸವಣ್ಣವರು ಬೇರೆ ಲೋಕದ ವಿಷಯ ಅಥವಾ ದೇಹ ಬಿಟ್ಟ ಮೇಲೆ ಏನಾಗಬಹುದು ಅನ್ನೋ ವಿಷಯ, ಯಾವ ಲೋಕಕ್ಕೆ ಹೋಗ್ಬೋದು, ಸಾಮರಸ್ಯವನ್ನು ಸಾಧಿಸಿದವರು ಏನಾಗಬಹುದು, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ ಅಂತ ಮೇಲ್ ಮೇಲ್ನೋಟದ ವಚನಗಳಲ್ಲಿ ಕಾಣಿಸುತ್ತೆ. ಆದ್ರೆ ತುಂಬಾ ಅಧ್ಯಯನ ಮಾಡಿದವರು ಹೇಳೋದು ಅಂತಹ ಸೂಕ್ಷ್ಮ ಲೋಕಗಳನ್ನು ಕೂಡ ಶರಣರು ಒಪ್ಪಿಕೊಂಡಿದ್ದಾರೆ ಅನ್ನುವಂತಹ ಮಾತನ್ನ ಹೇಳ್ತಾರೆ. ಆದ್ರಿಂದ ನಿಮ್ಮನ್ನು ನಾನು ಬೇಡೋದಿಲ್ಲ, ಅಂಜದಿರಿ, ನಿಮ್ಮನ್ನು ನಿಮ್ಮೆಲ್ಲರನ್ನು ಬೇಡೆ ನಂಜದಿರಿ.
ಯಾಕಪ್ಪ ಅಂತಂದ್ರೆ ಎನಗೆ ಮರ್ತ್ಯಲೋಕದ ಮಹಾಗಣಗಳುಂಟು. ಈ ಭೂಲೋಕದಲ್ಲಿ ಬದುಕಿರತಕ್ಕಂತಹ, ಈ ಭೂಲೋಕದಲ್ಲಿ ನಾವೆಲ್ಲ ಏನು ಶಿವಾನುಭವ ಗೋಷ್ಠಿ ಅನುಭವ ಗೋಷ್ಠಿ ಮಾಡ್ತಾ ಇದ್ದೀವಲ್ಲ, ಈ ಆನಂದದಲ್ಲಿ ನಾವು ತಲ್ಲೀನರಾಗಿದ್ದೀವಿ. ಇನ್ನು ನಾನು ನಿಮ್ಮನ್ನೇನು ಬೇಡೋದಿಲ್ಲ, ಪರಲೋಕದ ಚಿಂತೆ ನನಗೆ ಬೇಡ, ಏನು ಬೇಡ. ನನಗೆ ಮರ್ತ್ಯಲೋಕದ ಮಹಾಗಣಗಳುಂಟು. ಮಹಾಗಣಗಳು ಅಂದ್ರೆ ಏಳ್ನೂರ ಎಪ್ಪತ್ತು ಅಮರಗಣಗಳು ಅಂತ ಏನಿದ್ರಲ್ಲ ಅವರೇನೆ ಮಹಾಗಣಗಳುಂಟು. ಇದು ಕಾರಣ. ಅಂದ್ರೆ ಈ ಕಾರಣದಿಂದ ಕೂಡಲ ಸಂಗಮ ದೇವನ ಲೋಕವ ಲೋಕವ ಹಂಚಿಕೊಳ್ಳಿ. ನಿಮ್ಮ ನಿಮಗೆ ನಿಮ್ಗೆ ಯಾರ್ಯಾರಿಗೆ ಬೇಕು, ಯಾವ್ಯಾವ ಲೋಕ ಬೇಕು ಹೋಗ್ರಿ, ನೀವು ಹಂಚ್ಕೊಳ್ರಿ, ಅಲ್ಲಿ ಪಾರುಪತ್ಯವನ್ನು ನಡೆಸ್ರಿ, ಆಧಿಪತ್ಯವನ್ನು ಸಾಧಿಸ್ರಿ. ಆದ್ರೆ ನನಗೆ ಮಾತ್ರ ಈ ಮರ್ತ್ಯಲೋಕದ ಮಹಾಗಣಗಳ ಪ್ರಸಾದವೇ, ಮಹಾ ಮಹಾಗಣಗಳ ಸತ್ಸಂಗವೇ ಸಾಕು ಅಂತ ಹೇಳ್ತಾರೆ. ಇದರ ಅರ್ಥ ಏನಪ್ಪಾ ಅಂತಂದ್ರೆ, ಮನುಷ್ಯ ಸತ್ಸಂಗದಲ್ಲಿ ಅಥವಾ ಈ ಬದುಕಿಗೆ ಮಹತ್ವವನ್ನು ಕೊಡಬೇಕು. ಈ ಬದುಕನ್ನ ಬಿಟ್ಟು ಮತ್ತೇನೋ ಇದೆ ಅಂತ ಹೇಳಿ ಈ ಬದುಕನ್ನ ನರಕ ಮಾಡಿಕೊಂಡು ಅಥವಾ ತಪಸ್ಸು ಮಾಡ್ತೀವಿ ಅಂತ ಹೇಳಿ ಹೋಗಿ ತಾಮಸದಲ್ಲಿ ಮುಳುಗಬಾರ್ದು ಅಂತಕ್ಕಂಥದ್ದು ಬಸವಣ್ಣನವರ ಅಭಿಪ್ರಾಯ ಇದ್ದ ಹಾಗೆ ಕಾಣುತ್ತೆ. ಕಬೀರರು ಕೂಡ ಹೇಳ್ತಾರೆ ಒಂದು ವಚನದಲ್ಲಿ, ಕಬೀರರ ಒಂದು ಪದ್ಯದಲ್ಲಿ ಬರುತ್ತೆ, ಸ್ವತಃ ರಾಮ ಕರೆದಾಗಲು ಕಬೀರಗೇನೋ ದುಗುಡ, ಸಾಧು ಸಂಘದಲ್ಲಿ ದೊರೆವಾನಂದ, ವೈಕುಂಠದಲ್ಲೂ ಇಲ್ಲ ಕಬೀರ, ವೈಕುಂಠದಲ್ಲೂ ಇಲ್ಲ. ಅಂದ್ರೆ ಸ್ವತಃ ರಾಮನೇ ಪರಮಾತ್ಮನೇ ಬಾರಪ್ಪ ನನ್ನೊಳಗಡೆ ಸೇರ್ಕೋ, ಸಾಮರಸ್ಯವನ್ನು ಸಾಧಿಸು ಅಂತಹ ರಾಮನೇ ಕರೆದ್ರು, ಪರಮಾತ್ಮನೇ ಕರೆದ್ರು ಕೂಡ ನನಗದು ಬೇಡ. ಸ್ವತಃ ರಾಮ ಕರೆದಾಗಲು ಕಬೀರಗೇನೋ ದುಗುಡ, ಸಾಧು ಸಂಘದಲ್ಲಿ ದೊರೆವ ಆನಂದ, ಸತ್ಸಂಗದಲ್ಲಿ ದೊರೆತಕ್ಕಂಥ ಆನಂದ. ಈಗೇನು ನಾವೆಲ್ಲ ಕೂತ್ಕೊಂಡಿಲ್ಲಿ ಆನಂದ ಪಡ್ತೀವಿ, ಪದ್ಯಗಳನ್ನು ಹೇಳೋದು, ವಚನಗಳನ್ನು ಹಾಡೋದು, ಎಲ್ಲರೂ ಮನಸ್ಸು ತೆರೆದು ಮಾತನಾಡೋದು, ಕಡೆಗೆ ಧ್ಯಾನ ಮಾಡಿಸಿದ್ರೆ ಅಂತರಂಗದಲ್ಲಿ ಇಳಿಯೋದು. ನಾಳೆಯಿಂದ ನೀವೆಲ್ಲ ಇನ್ನೊಂದು ನಿಮಗೆಲ್ಲ ಒಂದು ಕ್ಲಾಸ್ ಆಗತ್ತೆ. ಮಧ್ಯಾಹ್ನ ಮೂರು ಗಂಟೆ, ಮೂರುವರೆ ಗಂಟೆಗೆ, ಮೂರರಿಂದ ಮೂರುವರೆ ಗಂಟೆ ಒಳಗಡೆ ನಿಮ್ಮನ್ನು ಕರೀತಾರೆ. ಎಲ್ಲರೂ ವಿಶ್ರಾಂತಿ ಮಾಡಿ ಪ್ರಸಾದ ಏನು ನಿಮ್ಗೇನ್ ಕೊಡ್ತಾರೋ, ಜ್ಯೂಸು, ಮಜ್ಜಿಗೆ, ಹಣ್ಣು ಏನ್ ಕೊಡ್ತಾರೋ ತೆಗೆದುಕೊಳ್ಳಿ, ಸ್ವಲ್ಪ ವಿಶ್ರಾಂತಿ ಮಾಡಿ ಮೂರುವರೆ ಗಂಟೆಗೆ ಇದೇ ಜಾಗಕ್ಕೆ ಬರ್ಬೇಕು.
ಇಲ್ಲಿಗೆ ಬಂದ್ರೆ ಇಲ್ಲಿ ನಿಮಗೆ ಧ್ಯಾನ ಕಾರ್ಯಕ್ರಮ ನಡೆಯುತ್ತೆ. ಅದೊಂದು ಪೀರಿಯಡ್ ಇರುತ್ತೆ, ಐದು ಗಂಟೆವರೆಗೆ ಆ ಕಾರ್ಯಕ್ರಮ ಇರುತ್ತೆ. ಐದು ಗಂಟೆಗೆ ವಾಕಿಂಗ್ ಹೊರಟ್ಬಿಡಿ. ಐದು ಗಂಟೆಗೆ ಬಿಸಿಲೆಲ್ಲ ಕಡಿಮೆ ಆಗಿರುತ್ತೆ, ವಾಕಿಂಗ್ ಮಾಡ್ಕೊಂಡು ಬನ್ನಿ. ಧ್ಯಾನ ಮಾಡೋದು ಕೂಡ ಮಾನವ ಜನಾಂಗದ ಸೌಭಾಗ್ಯ. ಹೇಗೆ ವಿದ್ಯೆ, ಶಿಕ್ಷಣ, ಆತ್ಮವಿದ್ಯೆ ಮಾನವ ಜನಾಂಗದ ಸೌಭಾಗ್ಯ ಅಂತ ಬೆಳಗ್ಗೆ ಹೇಳ್ತಾ ಇದ್ದೆ, ಅದೇ ತರಹ ಈ ಧ್ಯಾನ ನಮಗೆ ಆತ್ಮಾನಂದದ ಕೀಲಿಕೈ ಅಂತ ಹೇಳ್ಬೋದು. ಆತ್ಮಾನಂದದ ಬಾಗಿಲನ್ನು ತೆಗಿತಕ್ಕಂತಹ, ಅಂತರಂಗದ ಸಂಪತ್ತನ್ನ ಕಾಣ್ತಕ್ಕಂತಹ ಒಂದು ಪ್ರವೇಶ ದ್ವಾರ ಅಥವಾ ಅದಕ್ಕೆ ಸಿದ್ಧತೆ, ಅದ ಅದರ ದಾರಿ ಅದೇ ಧ್ಯಾನ. ಅದನ್ನ ಒಬ್ರು ನಾಳೆ ಗುರುಗಳು ಬರ್ತಾರೆ, ಅವರು ನಿಮಗೆ ಮಾಡಿಸ್ತಾರೆ. ನಿಮಗೇನು ಅಲ್ಲೇನು ಎಕ್ಸಸೈಸ್ ಮಾಡಂಗಿಲ್ಲ, ಬಂದು ಕೂತ್ಕೊಳ್ಳಿ. ಅವ್ರು ಏನೇನ್ ಸೂಚನೆಗಳನ್ನು ಕೊಡ್ತಾರೋ, ನೆಲದಲ್ಲಿ ಕೂತ್ಕೊಳ್ಳೋಕ್ಕಾದ್ರೆ ನೆಲದಲ್ಲಿ ಕೂತ್ಕೊಳ್ಳಿ, ಕುರ್ಚಿ ಮೇಲೆ ಕೂತ್ಕೊಳ್ಳೋಕೆ ಕುರ್ಚಿ ಮೇಲೆ ಕೂತ್ಕೊಳ್ಳಿ, ಅದಕ್ಕೆ ನನ್ ತಕರಾರಿಲ್ಲ. ಯಾರಿಗೆ ಆರಾಮಾಗಿ ಕೂತ್ಕೊಳ್ಳಂಗಿರ್ಬೇಕಷ್ಟೆ, ಸಂತೋಷ ಆಗ್ಬೇಕು ನಿಮ್ಗೆ ಕೂತ್ಕೊಳ್ಳೋದ್ರಲ್ಲೇ ಸಂತೋಷ ಆಗ್ಬೇಕು. ಹಾಗೆ ನಾಳೆ ಸಿದ್ಧತೆಯನ್ನು ಮಾಡ್ಕೊಂಡು ಮೂರುವರೆ ಆಗಬಹುದು, ಮೂರರಿಂದ ಮೂರುವರೆ ಒಳಗಡೆ ಕರೀತಾರೆ. ನಿಮ್ ರೂಮ್ಗೆ ಬಂದು ಹೇಳ್ತಾರೆ, ಸಿದ್ಧರಾಗಿ ಬನ್ನಿ, ಆ ಕಾರ್ಯಕ್ರಮದಲ್ಲಿ ತೊಡಗಿಕೊಳ್ಳಿ. ಮತ್ತೆ ಈಗ ನಿಮಗೆ ಈ ಅವಕಾಶ ಏನ್ ಸಿಕ್ಕತ್ತಲ್ಲ, ಎಷ್ಟೋ ಶಿಬಿರಗಳಲ್ಲಿ ಸಾವಿರಾರು ರೂಪಾಯಿ ಹಣ ಕೊಟ್ಟು ಕಲಿತಾರನ್ನ. ಈ ಶಿಬಿರಗಳಿಗೆ ಹೋಗಿ ಮೂರ್ ದಿವಸದ್ದು, ಆರು ದಿನ, ನಾಲ್ಕು ದಿವಸದ್ದು, ಆರು ದಿವಸದ್ದು ಶಿಬಿರ ಮಾಡಿ ಹಣ ಕೊಟ್ಟು ಸಾವಿರಾರು ರೂಪಾಯಿ ಕೊಟ್ಟು ಕಲಿತಾರೆ. ಇಲ್ಲಿ ನೀವೇನೂ ಕೊಡೋದ್ ಬೇಕಾಗಿಲ್ಲ. ಅಂದ್ರೆ ಈಗೇನು ಕಟ್ಟಿದೀರಾ ನೀವು ಇಲ್ಲಿ ಇರ್ಲಿಕ್ಕೆ, ಚಿಕಿತ್ಸೆಗಾಗಿ ಏನು ಹಣ ಕಟ್ಟಿದೀರಾ ಅದರಲ್ಲೇನೆ ಎಲ್ಲ ಸಿಕ್ಕುತ್ತೆ. ಆದ್ರಿಂದ ನೀವೆಲ್ಲರೂ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಂತ ತಿಳ್ಕೊಂಡು ಹೇಳ್ತಾ, ಬೆಳಿಗ್ಗೆ ಯಾರು ವಾಕಿಂಗ್ ಬರ್ತೀರಾ ನಮ್ಮ ಬಸವರಾಜಪ್ಪರಿಗೆ ಭೇಟಿಯಾಗಿ, ಆಮೇಲೆ ಅವರು ಟೈಮ್ ಟೇಬಲ್ ಹೇಳ್ತಾರೆ. ನಿಮ್ ರೂಮ್ ನಂಬರ್ ಹೇಳಿದ್ರೆ ಅವ್ರು ಬಂದು ಎಬ್ಬಿಸ್ತಾರೆ. ಎದ್ದು ಸ್ವಲ್ಪ ಮುಖ ತೊಳ್ಕೊಂಡು ಮತ್ತೆ ಬಿಸಿನೀರಿನ ನಲ್ಲಿಗಳನ್ನ ಆಫ್ ಮಾಡಿ. ನಿಮ್ ಪಕ್ಕದ ನಲ್ಲಿ ನೀರ್ ತಣ್ಣೀರ್ ಬರ್ತದ, ಅದ್ರ ಪಕ್ಕದಲ್ಲಿ ನೀರ್ ಬರಲ್ವಲ್ಲ, ಅದನ್ನ ಆನ್ ಇಡಬೇಡಿ, ಅದನ್ನ ಆಫ್ ಮಾಡಿರಿ. ಯಾಕಂದ್ರೆ ನೀವು ಆನ್ ಮಾಡಿ ಕೀಲಿ ಹಾಕೊಂಡ್ ಬಂದ್ಬಿಟ್ರೆ ಐದು ಗಂಟೆಗೆ ಅವ್ರು ಶುರು ಮಾಡ್ತಾರೆ. ಶುರು ಮಾಡಿದ ಕೂಡಲೇ ನೀರೆಲ್ಲ ಹೋಗಕ್ ಶುರು ಆಗ್ಬಿಡುತ್ತೆ, ಬಿಸಿನೀರು ಹೊರಟೋಗ್ಬಿಡುತ್ತೆ ವ್ಯರ್ಥವಾಗಿ. ಬರೋ ತನಕ ಆದ್ರಿಂದ ಯಾರು ವಾಕಿಂಗ್ ಬರ್ತೀರಾ ಅವರು ನಲ್ಲಿಗಳನ್ನ ಚೆಕ್ ಮಾಡಿ. ಇಲ್ಲ ನಿಮ್ಮ ರೂಮ್ನಲ್ಲಿ ನಿಮ್ಮ ಸಾಥಿಗಳಿದ್ರೆ ಚಲೋ, ಕೀ ಕೊಟ್ಟು ಬನ್ನಿ, ಅವರಂತೂ ಮಲಗಿರ್ತಾರೆ, ಬಿಟ್ಟು ಬನ್ನಿ. ಬೆಳಿಗ್ಗೆ ಅವರೆಲ್ಲ ಅಂದ್ರೆ ಅದು ಸೋಲಾರ್ದು ಟ್ಯಾಂಕ್ ಇದೆ ಎರಡ್ ಸಾವಿರ ಲೀಟರ್ದು ಮೇಲ್ಗಡೆ, ಅದರಿಂದನೇ ನಿಮಗೆ ಬಿಸಿನೀರು ಬರೋದು. ಅದು ವಾಲ್ವ್ ಆನ್ ಮಾಡ್ತಾರೆ ಐದು ಗಂಟೆಗೆ ಬೆಲ್ ಹೊಡೆಯಕ್ ಮುಂಚೆ ಆನ್ ಮಾಡಿ ಒಂದ್ಸಾರಿ ಚೆಕ್ ಮಾಡ್ತಾರೆ, ಎಲ್ಲ ಕಡೆ ಅಡ್ಡಾಡ್ತಾರೆ, ಯಾವ್ದಾರು ಊರು ರೂಮಲ್ಲಿ ಚಾಲು ಇದೆಯಾ ನೀರು ಅಂತ ಹೇಳ್ಬಿಟ್ಟು. ಅದನ್ನ ನೀರು ವ್ಯರ್ಥ ಆಗ್ಲಾರ್ದಂಗೆ ನೀವು ಅದನ್ನ ಮಾಡಿ. ಮತ್ತು ನೀರನ್ನ ವ್ಯರ್ಥವಾಗಿ ಬಳಸಬೇಡಿ. ಬಟ್ಟೆ ತೊಳೆದಿದ್ದ ನೀರನ್ನ, ಜಾಲ್ಸಿದ ನೀರನ್ನ, ಏನ್ ಬಟ್ಟೆ ಜಾಲಿಸ್ತಿರಲ್ಲ, ಬಟ್ಟೆ ಹಿಂಡೋದಂತೀರ ಜಾಲ್ಸೋದಂತೀರ, ಅದನ್ನ ಜಾಲಾಡಿದ ಬಟ್ಟೆನ ನೀರನ್ನ ನಿಮ್ಮ ಸಿಂಕ್ ಈ ಕಮೋಡ್ಗೆ ಹಾಕೊಳ್ಳಿ, ಅಥವಾ ಬಾತ್ರೂಮ್ ಸ್ವಲ್ಪ ಚೆಲ್ಲಿ ಅದನ್ನ ತೊಳ್ಕೊಂಡು ತೊಳೆಯಕ್ ಬರ್ತಾರೆ, ನೀವು ಸ್ವಲ್ಪ ಸ್ವಚ್ಛತೆ ಮಾಡ್ಕೋಬಹುದು. ಕಮೋಡ್ಗೆ ಹಾಕೊಂಡ್ರೆ ಇನ್ನೂ ಬಹಳ ಉಪಯೋಗ ಆಗುತ್ತೆ. ಆ ಕಮೋಡಿನ ಮೇಲೆ ನೀರು, ಆ ಬಾ ಏನು ಫ್ಲಶ್ ಟ್ಯಾಂಕ್ ಇರುತ್ತಲ್ಲ, ಅದಕ್ಕೂ ಕೂಡ ನೀರು ಹಾಕ್ಬೋದು ಅದು ಉಳಿದಿದ್ದನ್ನು. ನಾನು ಹಂಗೆ ಮಾಡೋದು, ಕೈ ತೊಳೆದಿದ್ದು ಮುಖ ತೊಳೆದಿದ್ದೆಲ್ಲ ಒಂದ್ ಕಡೆ ಸಂಗ್ರಹ ಆಗಿರುತ್ತೆ ಹಂಡೆನಲ್ಲಿ, ಅದನ್ನ ನಾವು ವೇಸ್ಟ್ ಮಾಡೋದಿಲ್ಲ, ಕಮೋಡ್ಗೆ ಹಾಕಿ ಅದನ್ನ ಬಳಸ್ತೀವಿ. ಅಂದ್ರೆ ನಾವು ನೀರನ್ನ ಮಿತವಾಗಿ ಬಳಸ್ಬೇಕು, ಹಿತವಾಗಿ ಬಳಸ್ಬೇಕು. ಬೇಕಾದಷ್ಟು ನೀರು ಬಳಸಿ, ತೊಂದರೆ ಇಲ್ಲ, ಅದು ವ್ಯರ್ಥ ಪೋಲ್ ಮಾಡಬೇಡಿ. ನೀವು ನೀರ್ ಬಳಸಿದ ನೀರನ್ನ ನಾವು ಮತ್ತೆ ಹಿಡಿತೀವಿ, ಅಲ್ಲಿ ಟ್ಯಾಂಕ್ ಕಟ್ಟಿದೀವಿ, ಅಲ್ಲಿ ಹೋಗಿ ನಿಂತ್ಕೊಳ್ಳುತ್ತೆ, ಗಟಾರಕ್ಕೆ ಚರಂಡಿಗೆ ಹೋಗಲ್ಲ, ಮೋರಿಗೆ ಹೋಗಲ್ಲ, ಟ್ಯಾಂಕಲ್ಲಿ ನಿಂತ್ಕೊಂಡು ರಸಗೊಬ್ಬರ ಆಗಿ, ನಿಜಾರ್ಥದಲ್ಲಿ ರಸಗೊಬ್ಬರ ಆಗಿ ಅದೆಲ್ಲವೂ ಕೂಡ ಹೋಗುತ್ತೆ. ಇದಕ್ಕೆ ಆ ಗಿಡಗಳಿಗೆ ಹೋಗುತ್ತೆ, ಮತ್ತೆ ರೀಸೈಕ್ಲಿಂಗ್ ಆಗುತ್ತೆ, ರೀಯೂಸ್ ಆಗುತ್ತೆ, ಪುನರ್ಬಳಕೆ ಆಗುತ್ತೆ ನೀರು. ಅದರಿಂದ ಇಲ್ಲಿ ನೀರು ವ್ಯರ್ಥ ಆಗಲ್ಲ. ನೀವು ಕೂಡ ನೀರನ್ನ ವ್ಯರ್ಥ ಮಾಡಬೇಡಿ, ಪುನರ್ಬಳಕೆ ಮಾಡಿ ಸಾಧ್ಯವಾದಷ್ಟು. ಯಾಕೆ ಅಂದ್ರೆ ನಮ್ಗೆ ಒಂದು ಹನಿ ನೀರು ಸೃಷ್ಟಿ ಮಾಡಕ್ಕಾಗಲ್ಲ. ಹೊಸದಾಗಿ ನಾವು ಬೇಕಾದಂತ ಬಿಲ್ಡಿಂಗ್ ಕಟ್ಬೋದು, ಬಂಗಾರ ತೆಗಿಬೋದು ಭೂಮಿಯಿಂದ, ನೀರನ್ನು ಭೂಮಿಯಿಂದ ತೆಗಿಬೋದು, ಆದ್ರೆ ಹೊಸದಾಗಿ ಒಂದು ಹನಿ ಕೂಡ ನಾವು ನೀರನ್ನ ಸೃಷ್ಟಿ ಮಾಡ್ಲಿಕ್ಕೆ ಆಗಲ್ಲ. ಅಂತಹ ನೀರನ್ನ ಉಳಿಸ್ಕೊಳ್ಳೋಣ, ಬಳಸ್ಕೊಳ್ಳೋಣ. ನೀರು ಚೆನ್ನಾಗಿ ಕುಡೀರಿ. ಮತ್ತೆ ನಮ್ಮವರು ಮೇಲ್ಗಡೆ ಹಂಡೆನ ಚೆಕ್ ಮಾಡಿ ಮಲ್ಕೊಳ್ಳಿ. ಅಂದ್ರೆ ನೀರು ಹಾಕಿ ಖಾಲಿ ಆಗಿದ್ರೆ ಬಸವರಾಜಪ್ಪರು ನೋಡಿ ಒಂದ್ಸರಿ ನೀರು ಹಾಕಿಸ್ಕೊಳ್ಳಿ. ರಾತ್ರಿ ಮಧ್ಯರಾತ್ರಿ ಯಾರಿಗ ನೀರ್ ಬೇಕು ಅಂದ್ರೆ ಅಲ್ಲಿ ಹಂಡೆ ಇಟ್ಟಿರ್ತಾರೆ, ನಳ, ಅದನ್ನು ಒಳಗಡೆ ನೀರ್ ಯಾರು ಚಂಬೆದ್ಬೇಡಿ, ಯಾಕೆ ದೊಡ್ಡ ನಲ್ಲಿನೇ ಫಿಟ್ ಮಾಡಿಸಿದ್ದಾರೆ. ನೀಲಮ್ಮವ್ರೆ ಅದು ಕೊಡುಗೆ ಕೊಟ್ಟಿರೋದು ಹಂಡೆ, ಮಠಕ್ಕೆ. ಆದ್ರಿಂದ ದೊಡ್ಡ ನಲ್ಲಿನೇ ಫಿಕ್ಸ್ ಮಾಡಿಸಿದ್ದಾರೆ. ನಿಮಗೆ ಕೆಲವೇ ಸೆಕೆಂಡಲ್ಲಿ ನಿಮ್ಮ ಚರಿಗೆ ತುಂಬುತ್ತೆ, ನಿಮ್ ಬಾಟ್ಲು ತುಂಬುತ್ತೆ. ಮತ್ತೆ ಯಾಕೆ ಅದನ್ನ ಮುಚ್ಚಳ ತೆಗೆದ್ಬಿಟ್ಟು ಅದ್ರೊಳಗಡೆ ಚರಿಗೆ ಅದ್ದಬಾರ್ದು? ಎಷ್ಟೇ ಸ್ವಚ್ಛ ಇದ್ರೂ ಕೂಡ ಚೆನ್ನಾಗಿ ಅನ್ಸಲ್ಲ ಬೇರೆಯವ್ರಿಗೆ. ನಲ್ಲಿ ಮೂಲಕನೇ ಹಿಡ್ಕೊಳ್ಳಿ ಎಲ್ರು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.